ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಕಡೆಯಿಂದ ಹೊಸ ಪ್ರೋಮೋ ಬಂದಿದ್ದು, ಇದರಲ್ಲಿ ಗಿಲ್ಲಿ ಮತ್ತು ಕಾವ್ಯ ಬಗ್ಗೆ ಇದೆ. ಇವರಿಬ್ಬರು ದೂರ ಆಗಿದ್ರು ಮತ್ತೆ ಒಂದಾಗ್ತಾರ ಅನ್ನೋದು. ಆದರೆ ನಿಜ ಹೇಳ್ಬೇಕಂತಂದ್ರೆ ಇವರಿಬ್ಬರು ದೂರನೇ ಆಗಿಲ್ಲ, ಇಂಡೈರೆಕ್ಟ್ ಆಗಿ ಮಾತಾಡ್ತಾ ಇದ್ದಾರೆ. ಸ್ವಲ್ಪ ವಿಷಯಗಳನ್ನ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳೇ ತಿರುಗಿ ತಿರುಗಿ ಮಾತಾಡ್ತಾ ಇದ್ರು. ಅದರಿಂದಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಷ್ಟೇ. ಕಾವ್ಯ ಕಡೆಯಿಂದ ಕೆಲವು ವ್ಯಾಲಿಡ್ ಪಾಯಿಂಟ್ಗಳಿದ್ದವು. ಅವರು ಹೇಳಿದ್ದು, ನಿನ್ನ ರೇಗಿಸೋದು ನಿಲ್ಲಿಸು, ಕಾವು ಕಾವು ಅಂತ ಹೇಳ್ಬೇಡ. ಅವರ ಮಾತು ಸಿಂಪಲ್ ಬಟ್ ಡೀಪ್ ಆಗಿತ್ತು. ಗಿಲ್ಲಿ ಹೇಳಿದ್ದು, ನನಗೆ ಮಾತಾಡೋದು ಬೇಡ ಬಿಡು, ಆದರೆ ರೇಗಿಸೋದು ಮತ್ತು ಮಾತಾಡೋದು ಇಬ್ಬರಿಗೂ ಒಂದೇ ಆಗಿಬಿಟ್ಟಿದೆ. ಗಿಲ್ಲಿಗೇನು ಆದರೂ ಕ್ಲೇಮ್ ಆಗಿ ಇರುತ್ತೆ, ಆದ್ರಿಂದ ಕಾವ್ಯಗೆ ಕೆಲವೊಮ್ಮೆ ಅದು ಹರ್ಟ್ ಆಗುತ್ತೆ. ಆದರೆ ಅವರಿಬ್ಬರ ಮಧ್ಯೆ ಸ್ಟಿಲ್ ರೆಸ್ಪೆಕ್ಟ್ ಇದೆ. ನಿಜ ಹೇಳ್ಬೇಕಂತಂದ್ರೆ ಇವರಿಬ್ಬರ ಬಾಂಡಿಂಗ್ ತುಂಬ ಆನೆಸ್ಟ್ ಆಗಿದೆ. ಒಬ್ಬರ ತಪ್ಪುಗಳನ್ನು ಒಬ್ಬರ ಮುಖದ ಮುಂದೆ ಹೇಳ್ತಾರೆ. ಇದು ನಿಜವಾದ ಸ್ನೇಹದ ಲಕ್ಷಣ. ಮತ್ತೆ ಹೌಸ್ನಲ್ಲಿ ಕೆಲವರು ಮಾತಾಡ್ತಿದ್ರು ಕಾವ್ಯ ಅಷ್ಟು ಕೇರ್ ಮಾಡ್ತಿಲ್ಲ ಅಂತ. ಆದರೆ ಅದೇ ಗಿಲ್ಲಿಗೆ ಬೇಜಾರಾಗ್ತಿರೋದು. ಆದರೆ ರಿಯಾಲಿಟಿ ಏನಂದರೆ ಗಿಲ್ಲಿಗೆ ಕಾವ್ಯ ತುಂಬ ಇಷ್ಟ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕಾವ್ಯ ಕಡೆಯಿಂದ ಮೂರನೇ ವ್ಯಕ್ತಿ ಆಗಿದ್ದೀನಿ ಅಂದರೆ ಪರವಾಗಿಲ್ಲ ಅನ್ನೋ ಡೈಲಾಗ್ ತುಂಬ ಎಮೋಷ್ನಲ್ ಆಗಿತ್ತು. ಅದರಿಂದ ಇವರಿಬ್ಬರು ಬಾಂಡ್ ಜಸ್ಟ್ ಟಾಸ್ಕ್ ಫ್ರೆಂಡ್ಶಿಪ್ ಅಲ್ಲ, ಒಬ್ಬರ ಮೇಲೊಬ್ಬರು ಜೆನ್ಯೂನ್ ಅಫೆಕ್ಷನ್ ಇದೆ ಅನ್ನೋದು ಸ್ಪಷ್ಟವಾಗಿ ಕಾಣುತ್ತೆ. ಸೊ ಗೈಸ್, ನನ್ನ ಪರ್ಸ್ನಲ್ ಒಪಿನಿಯನ್ ಏನಂದರೆ ಇವರಿಬ್ಬರು ಬೇಗ ಒಂದಾಗ್ತಾರೆ. ಯಾಕಂದರೆ ಇವರಿಬ್ಬರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾತ್ರ ಇರೋದು, ಆದರೆ ಮನಸ್ಸಿನ ಅಂತರ ಇಲ್ಲ. ಬಿಗ್ ಬಾಸ್ ಮನೆಯ ಈ ಪ್ರೋಮೋ ನೋಡಿದರೆ ಎಲ್ಲರಿಗೂ ಫೀಲ್ ಆಗುತ್ತೆ ಇದು ಟ್ರೂ ಫ್ರೆಂಡ್ಶಿಪ್ ಸ್ಟೋರಿ ಅನ್ನೋದು. ಸ್ನೇಹಿತರೆ, ನಿಮಗೆ ಏನು ಅನ್ನಿಸುತ್ತೆ, ಗಿಲ್ಲಿ ಮತ್ತು ಕಾವ್ಯ ಮತ್ತೆ ಒಂದಾಗ್ತಾರಂತ? comment ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.